ನಾನಿಲ್ಲಿ ಒಂದು ಬ್ಯಾಕ್ನ ಕಟ್ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ ಅಂದರೆ ಮೆಷರ್ಮೆಂಟು ವಿತ್ ನೆಕ್ ಡಿಸೈನು ಎರಡು ಸೇರಿ ಯಾವ ರೀತಿ ಮೆಷರ್ಮೆಂಟ್ ಹಾಕಿ ಕಟ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅವ್ರದ್ದು ಲೆಂತ್ ಬಂದು 13 ಇಂಚಸ್ ಇದೆ. 13 ಇಂಚಸ್ಗೆ ನಾನು 1 ಇಂಚ್ ಎಕ್ಸ್ಟ್ರಾ ಸೇರಿಸಿ 14 ಇಂಚಸ್ಸು ಲೆಂತ್ ಇಟ್ಕೋತಾ ಇದ್ದೀನಿ. ಈಗ ಇದಕ್ಕೆ ಸ್ಟ್ರೈಟಾಗಿ ಮಾರ್ಕ್ ಹಾಕೋಬೇಕು. ಇದು ಕೂಡ ಹಂಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕು ಕ್ಲೋಸ್ ನೆಕ್ ಇದೆ. ಕ್ಲೋಸ್ ನೆಕ್ಕು ಮತ್ತು ಡಿಸೈನು 34 ಇಂಚಸ್ ಮೆಜರ್ಮೆಂಟಿಗೆ ಯಾವ ರೀತಿ ಕ್ಲೋಸ್ ನೆಕ್ಕಲ್ಲಿ ಕಟ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇರೋದು. 34 ಇಂಚಸ್ನ ಡಿವೈಡ್ ಮಾಡಿದ್ರೆ ನಾಲ್ಕನೇ ಒಂದು ಭಾಗ 8.5 ಇಂಚಸ್ ಬರುತ್ತೆ. ಈ 8.5 ಇಂಚಸ್ನ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಅವರಿಗೆ 7.5 ಇಂಚಸ್ಸು ಶೋಲ್ಡರು, ಮೇಲ್ಗಡೆ ಶೋಲ್ಡರು 7.5 ಇಂಚಸ್ಸು ಬೇಕಾಗುತ್ತೆ. ಇಲ್ಲಿ ಅವ್ರದ್ದು ಕ್ಲೋಸ್ ನೆಕ್ ಇರೋದ್ರಿಂದ 6 ಇಂಚಸ್ಸು ಇಳಿಸ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಡೀಪಿಗೆ 4 ಇಂಚಸ್ ಬೇಕು ಅವರಿಗೆ. ಬ್ರಾಡು 4 ಇಂಚಸ್ಗೆ ಮೆಷರ್ ಮಾಡ್ತಾ ಇದ್ದೀನಿ. ಇದು ಕೂಡ 3.25 ಇಂಚಸ್ಸು ಶೋಲ್ಡರ್ ಅವರಿಗೆ. ಈಗ ಇದು ಡೀಪ್ ಅವ್ರದ್ದು 11 ಇಂಚಸ್ಸು, 11 ಇಂಚಸ್ಗೆ 11 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಯಾಕಿನ ಡೀಪು ಕ್ಲೋಸ್ ನೆಕ್ಕಿಂದು 3.5 ಇಂಚಸ್ಸು. ಇಲ್ಲಿ 4 ಇಂಚಸ್ ಬಂದಿದೆ ಅಂದರೆ ಇಲ್ಲಿಗೆ 3.5 ಇಂಚಸ್ಸು ಹಾಕೋಬೇಕು. ಬರಲಿ. ಈಗ ಇದಕ್ಕೆ ಈ ರೀತಿ ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೋಬೇಕು. ಅವರು ಟ್ಯಾಗ್ ಕೇಳಿದ್ದಾರೆ, ಸೊ ಟ್ಯಾಗ್ ಹಾಫ್ ಇಂಚಸ್ಸು ಕೆಳಗಡೆ ಮಾಡ್ಕೋತಾ ಇದ್ದೀನಿ.
ಬ್ಯಾಕ್ ನೆಕ್ ಡಿಸೈನು ನಾನು ಇದನ್ನು ಕಟ್ ಮಾಡಿದ್ದೀನಿ. ನೆಕ್ಕು ಕೂಡ ಕಟ್ ಮಾಡ್ಕೊಂಡಿದ್ದೀನಿ ಮೊದಲೇ.